ಬಿಸ್ಕೆಟ್ ಹಾಕ್ಕೊಡಲ್ಲ.
ಬಿ ಈಗ ಊಟ ಮಾಡೋನೆ, ಯಾವ ಬಿಸ್ಕೆಟ್ ಹಾಕಿ?
ಒಂದು ಹಾಕ್ರಿ
ಆಯಿತು, ಹಾಕಾಯ್ತು, ತಿಂದು ಆಯಿತು ಬಿಸ್ಕೆಟ.
ಎಣ್ಣೆ. ಯಾರು?
ಅಮ್ಮ ಹಾಕ್ತಲ್ಲ ಈಗ ಹಾಕ್ದು ಕೇಳು ಅಮ್ಮನ್ನ, ಇವಾಗ ತಾನೇ ಹಾಕ್ಬಿಟ್ಟು ತಿಂತು
ಹ್ಞೂ, ಸುಮ್ಮನೆ. ಅಲ್ಲ, ಅರ್ಧ ಪರ್ಧ ಐತೆ.
ಅಮ್ಮ. ಈಗ ನೀ ಬಿಸ್ಕೆಟ್ ಹಾಕ್ಲಿಲ್ಲಮ್ಮ ಇವನಿಗೆ?
ಒಂದು ಕೊಟ್ಟು
ಹಾಂ, ತಿನ್ನ ತಿ ಅದೆಲ್ಲ ಒಂಚೂರು ಬಿಟ್ಬಿಟ್ಟವನೆ,
ಒಂದು ಕೊಟ್ಟು.
ಇದೆಲ್ಲ ಒಂಚೂರು ಬಿಟ್ಟಿರೋದಕ್ಕೆ. ರಾಖಿ ಎದೋಳು, ತಾತ ಮಲಿಕಬಾರ್ದಾ? ಮಲಿಕಬಾರ್ದಾ? ಹಾಂ ಹಾಂ, ಇಲ್ಲಿ ಹೊಡಿಲ್ಲ
ಏನು ಸಸಿ ಹಾಕಿದ್ಯೋ?
ರಾ ತಾತ ಹೊಡಿಯೋಣ? ಯಾಕೆ ಯಾಕೆ ಹೊಡಿಬಾರ್ದು? ಯಾಕೆ ಹೊಡಿಬಾರ್ದು? ನಮ್ಮ ಅಪ್ಪನ ನಾನು ಹೊಡಿತೀನಿ ಹಿಂಗಾರ, ನೀನೇನು? ನೀನು ಯಾರು ಕೇಳಕ್ಕೆ? ನಲ್ವ ನಿನ್ನ ನೋಡು ಹೆಂಗೆ ಬಂದ್ಬಿಟ್ಟ. ನಮ್ಮ ಅಪ್ಪನ ಹಂಗಾರ ಹೊಡಿತೀನಿ ನೋಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡೋಣ, ಇಲ್ಲಿ ನೋಡೋಣ ಹೆಂಗೆ ಬಂದು ಮಲಿಕಬಿಟ್ನ.
ಇದಕ್ಕೆ ಸರಿ ಬಿಡು.
ಹ್ಞೂ ಹಂಗೆ ಬೆಳಗ್ಗೆ ಐದು ಗಂಟೆಗೆ ಬಂದ್ಬಿಡ್ತಾನೆ. ಬಂದ್ಬಿಟ್ಟು ನನಗೆ ಏಳಿಸ್ಬಿಡುದು. ನಾನು ಎದ್ದು ಕೆಳಗೆ ಇಳಿಯೋದೇ ತಡ, ಪಟ್ ಅಂತ ಬಂದು ಮೇಲೆ ಮಲಗ್ಬಿಡುದು.
ಹ್ಞೂ.
ಬಡ್ಡತ್ತದ ಬಡ್ಡತ್ತ, ಬರೀ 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 ಕಂಟಿ ಬುದ್ಧಿ, ಕಂತ್ರಿ ಬುದ್ಧಿ. ಮುಸುಡಿ ಹೆಂಗಿದ್ದು. ಈಗ ನಾನೆಲ್ಲಿ ಮಲಿಕೊಳ್ಳಿ, ನೀ ಹಿಂಗೆ ಮನಿಕಂಡ್ರೆ ನಾನೆಲ್ಲಿ ಮಲ್ಕೊಳ್ಳ? ಯಾಕೆ ನಾನೆಲ್ಲಿ ಮಲಿಕೊಳ್ಳಿ, ನೀನು ಇಲ್ಲಿ ಮಲಿಕಂಡ್ರೆ? ಹೋಗಲ್ಲ, ಅಜ್ಜಿ ಮಲಗೈತಲ್ಲ, ಅಜ್ಜಿ ಹತ್ರ ಕೊಟ್ಟವು. ಓಡು ಓಡು ಓಡು, ಅಜ್ಜಿ ನೋಡು, ಅಜ್ಜಿ ಇದೆಯಾ ನೋಡ್ಕೊಬಲ್ಲಿ. ಅಜ್ಜಿ ಆಚೆ ಹೋಯ್ತು ನೋಡು, ಅಜ್ಜಿ ಹೋಯ್ತು ಆಚೆ. ಕಾಳು ಬಡ್ಡಿ ಮಗ ಗೊತ್ತು ಮಲಗವಳು ಒಳಗೆ ಅಂತ. ಬಂದ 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 ಆಸ್ ಆಸ್ಪತ್ರೆಯಿಂದ ಬಂದ ಬಂದ.
ಆ ಥರ
ಆಸದೆ ಬೇಡ. ಹ್ಞೂ, ಕೂತ್ಕಂದ ನೀನು ಆಸ್ಬಿಡ, ನಾನು ಅಲ್ಲೇ ಕೂತ್ಕೋತೀನಿ. ಇದೊಳ್ಳೆ ಚಂದ ಆಯಿತು ಕಣ ಇಂದು.
ಹಾಂ, ಈಗ ಸರಿ, ಈಗ ಸರಿ ಇದೆ.
ಕಡೆಗೆ ನೋಡವ ಏನು ಮಾಡೋಣ ಅಂತ.
ಜಾಸ್ತಿ.
ಹ್ಞೂ, ಆಸ ಆಸ. ಹ್ಞೂ, ದಿಂಬೆತ್ಕತ್ತ ಈಗ ದಿಂಬು ಕಿತ್ಕೊಳಕ್ ಬರ್ತಾನೆ ನೋಡ್ದ. ಏನೂ ಮಾಡಿಲ್ಲ ಪಾಪ, ನೀನೇ ಸುಮ್ಮನೆ ಹಂಗೆ ಆಡ್ತಿದ್ದೆ.
ಹತ್ತಿ ಹಾಸ್ಬೇಕಾಯ್ತು ಬೇರೆ.
ಏನು ಮಾಡಿಲ್ಲ ಅದು ಸಿಗ.
ಆಚೆ ಹಾಸ್ಬೇಕಾಯ್ತು.
ರಾಕಿ ರಾಕಿ ಲ ಇಲ್ಲಿ ಕಾಳು ಬಟ್ಟೆ.
ಮೈಸೂರಲ್ಲಿ ಮಳೆ ನೋಡಿ ಈ ಥರ ಬರ್ತಾ ಇದೆ, ಬಿಟ್ಟು ಬಿಟ್ಟು ಬರ್ತಾನೆ ಇದೆ. ಕೆಲಸ ಮುಗೀತು, ಆರು ಗಂಟೆ ಆಯ್ತಾ ಬಂತು. ಮನೆಗೆ ಹೋಗ್ಬೇಕು. ಹೊರಡೋಣ ಅಂದರೆ ಮಳೆ ಹನಿ ಹಾಕೋದ್ರಲ್ಲೇ ಇದೆ. ಬಸ್ ಹಿಡ್ದು ಹೋಗ್ಬೇಕು, ಬಸ್ ಸ್ಟ್ಯಾಂಡ್ ತನಕ ನಡ್ಕೊಂಡು ಹೋಗ್ಬೇಕು. ಹ್ಞೂ ಜಾಸ್ತಿನೇ ಆಗೋಯ್ತು. ಮನೆಗೆ ಹೋಗೋಣ ಅನ್ನೋಷ್ಟರಲ್ಲೇ ಜಾಸ್ತಿ ಆಗೋಯ್ತು.
ಇನ್ನೇನು ಅಂದ್ರೆ ಇಲ್ಲಿಂದ ಬೀಳ್ಬಾರ್ದು ನೀರು. ಹೌದು, ನೀರು ಹೊರ್ಟೋಗ್ಬಿಡುತ್ತೆ.
ಅದೆಲ್ಲ ಓಡೋಗಿದ್ದೆ ಕತ್ಲೆಯಲ್ಲಿ ನೀನು? ಹಾಂ, ಭಾಗ್ಯ ಇಲ್ವಾ? ಭಾಗ್ಯ, ಭಾಗ್ಯ ಏನು ಮಾಡ್ತಿದ್ಯಾ ಅಲ್ಲಿ? ಇವಾಗ ನಾನು ಭಾಗ್ಯ ನಮ್ಮ ಮಾಮೂಲಿ ಜಾಗಕ್ಕೆ ಬಂದು ಕೂತ್ಕೋತಾ ಇದ್ದೀವಿ. ಅಂದರೆ ಅಡುಗೆ ಊಟ ಎಲ್ಲ ಆಯಿತು, ರೌಂಡ್ ಹಾಕ್ಸ್ಬೇಕಿತ್ತು, ಅದಕ್ಕೋಸ್ಕರ ಇಲ್ಲಿ ಬಂದು ಮಾಮೂಲಿ ಜಾಗಕ್ಕೆ ಭಾಗ್ಯ ಬಂದು ಕೂರ್ತಾಳೆ. ಈಗ ನಿನ್ನ ಸೀಟಲ್ಲಿ ಕೂತ್ಕೋ, ಇದು ನಮ್ಮ ಸೀಟು, ನಾವು ಕೂತ್ಕೋತೀವಿ.
ಏ ಸೊಳ್ಳೆ ಕಡಿದ ಹೋಗಿ.
ಒಂಥರ ಕಲ್ಲು ಕೂತ್ಕೊಳ್ಳೋಕೆ ಚೆನ್ನಾಗಿದೆ ಎಲ್ಲರೂ. ಇಲ್ಲಿ ಕೂತ್ಕೋತೀನಿ ನಾನು. ಇದಕ್ಲೊಳಗೆ ಕೂತ್ಕೊಂಡು ಸೊಳ್ಳೆ ಕಚ್ತಾ ಇನ್ನೇನು ಕಚ್ತವೆ ನಿನಗೆ?
ವಾ ಸರಿ ಆಯ್ತು, ಮನ ತವಲ್ ಕೂತಿರ್ಲಿ, ಅಲ್ಲೇ ಕಡಿತದೆ.
ಹ್ಞೂ, ಈ ಈ ಕಡೆ ಬರಬೇಕು ನೀನು, ಗಾಳಿ ಬೀಸೋ ಕಡೆ ಕೂತ್ಕೊಂಡ್ರೆ ಸೊಳ್ಳೆಗಳೇನು ಅಷ್ಟಿರಲ್ಲ.
ಹ್ಞೂ, ಅಲ್ಲೇ ಕೂತಿರ್ಲಿ, ಇವಾಗ ಫೋಟೋ ಮಾಡ್ಕೊಂಡು ಕೂತ್ಕೊಳ.
ಬರ್ತಿದ್ಯಾ?
ಏತಿಗೆ ಓಡಾಡ್ಕೊಂಡು ಒಳ್ಳೆ
ಬಾವಳ ಹತ್ರ ಹೋಗ್ಬೇಡ, ಹೊಂಟೈತಾಳೆ ಮನೆಗೆ, ಬಾ ನೀನು.
ಹೋಗು, ಬರ್ತಾ ಕೂತಿ ಬರ್ತಾ.
ಟುಫಿ ಬಂದ ನೋಡಿ. ತಿನ್ನಿಸ್ದೆ, ತಿನ್ನಿಸ್ಬಿಟ್ಟೆ ಈಗ ರೌಂಡ್ ಹಾಕ್ಸ್ಬಿಟ್ಟು ಇನ್ನೂ ನಾವು ಊಟ ಮಾಡಿಲ್ಲ, ಊಟ ಮಾಡ್ಕೊಂಡು ಮಲ್ಕೋಬೇಕು. ನಿಂದಾಯ್ತಾ ಊಟ?
ಅಯ್ಯೋ ಬಲ್ಲಳೆ ಅಲ್ಲಿ ಹೋಗ್ತಿರೋದು.
ಇವನೊಳ್ಳೆ ರೋಡಲ್ಲಿ ಯಾವ ಗಾಡಿ ಓಡಿದ್ರು ಬಿಡಲ್ಲ, ನಾವು ಓಡ್ತಾನೆ ನೋಡಲ್ಲಿ. ಹ್ಞೂ,
ನಾನು ಮಧ್ಯಾಹ್ನ ಅಲ್ಲಿ ಅದೇ ಊಟ ಮಾಡಿದ್ದೆ, ಅದಕ್ಕೆ ಮಾಡ್ತಾರೆ ಬೇಡ.
ಈಗ ಊಟ ಮಾಡಿಲ್ವಾ?
ಅದಕ್ಕೆ ಅಲ್ಲೇ ಊಟ ಮಾಡ್ಕೊ ಹೋಗು ನೀನು. ಅದಕ್ಕೆ ನಮ್ಮ ಅಕ್ಕನ ಮನೆಗೆ ಎತ್ತಕ್ಕೆ ಹೋಗೋನು.
ಮತ್ತು ಇನ್ಯಾರ ಮನೆಗೆ ಹೋಗಿದ್ದೆ?
ಯಾರ ಮನೇಲಿ? ಅದಕ್ಕೆ ನನ್ನ ಮನೇಲಿ, ನಮ್ಮ ಮನೆಗೆ ಹೋಗಿದ್ದು.
ನಿಮ್ಮ ಮನೇಲಿದ್ದ?
ಹ್ಞೂ,
ನಾನೆಲ್ಲ ನಿಮ್ಮ ಇವಳು ಯಾರಪ್ಪ, ನಿಮ್ಮ ಚಿಕ್ಕ ಪುಟ್ಟಿ
ಚಿಕ್ಕಪುಟ್ಟಿ ಮನೆಗೆ ಅವಳೇ ಬೈದವ.
ಅಲ್ಲಿಗೆ ಹೋಗಿದ್ಲೇನೋ ಅಂತ ನಾನು ಅಂದ್ಕೊಂಡೆ.
ಹ್ಞೂ, ಅಲ್ಲಿಗೆ ಎತ್ತಕ್ಕೆ ಹೋಗೋನು, ನಮ್ಮ ಅವಳೇ ಬೈದಳು.
ತಂಗಿರು ಅಂತ ಹೋಯ್ತಾರೆ, ಸುಮ್ಮನೆ ಯಾಕೆ ಹೋಯ್ತಾರೆ?
ಇಲ್ಲ, ಅಲ್ಲಿಗೆ ಹೋಗಿಲ್ಲ. ಅವಳನ್ನೇ ಬರ್ತೀನಿ ಅಂತ ನಾಯಿ ತಗೋನಲ್ಲ.
ಏನು ಬೇರೆಯವ್ರ ಮನೆಗೆಲ್ಲ ಹೋದೆ ಅಂದರೆ ನಿಮ್ಮ ಅಕ್ಕದಿರ ತಂಗಿರ ಮನೆಗೆ ಹೋಯ್ತಾರೆ. ಓಹೋ ಹೋ ಹೋ.
ಅಲ್ಲಿಗೆಲ್ಲ ಎಡ್ಕೊಳಕ್ಕೆ ನಾಯಿ ತಗೋನು. ಇವು ಇಲ್ಲಿ ಬೈದ್ರು, ಇಲ್ಲಿಗೆ ಬೈದ.
ನಿನ್ನ ಮನೆಗೆ ಎಲ್ಲರೂ ಬರಬೇಕು, ನೀ ಮಾತ್ರ ಅವ್ರ ಮನೆಗೆ ಹೋಗ್ಬಾರ್ದು. ನೀನು ದೊಡ್ಡ ಗೌಡ್ತಿ ಆಡ್ದಂಗೆ ಆಡ್ತೀಯ ನೀನು.
ವಾ, ಸರಿ ಆಯ್ತು ಬಿಡು. ವಾ, ಸರಿ, ನಾಯಿ ತಗೋಣ ಅತ್ತಗ.
ಹೋದ್ರೇನು ನಿಮ್ಮ ಅಕ್ಕನ ಮಾ ತಂಗಿ ಮನೆಗೆ?
ವಾ, ನಮ್ಮ ಮನೆಗೆ ನಾವು ಹೋಗಿದ್ದೀವಿ, ಕ ಬಂದಿದ್ದು ಐಕ್ಲೆ ಅಲ್ಲಿ ಇಲ್ಲಿಗೆ ಬೈದ್ವಲ್ಲ ನಮ್ಮ ಮನೆಗೆ.
ಅದೇ ಎಲ್ಲರೂ ನಿನ್ನ ಮುಂದಕ್ಕೆ ಬರಬೇಕು, ನೀ ಮಾತ್ರ ಯಾರ ತಕ್ಕ ಹೋಗಲ್ಲ.
ಬರ್ಲಿ ಬತ್ತಿ ಅಂದವ್ರ್ಗೆ ಬೇಡ ಅನ್ನಕದ್ದ ಬೈ. ಸರಿ ಆಯ್ತು ಬಿಡು. ಓ, ಬಿದ್ದೋಗದ ಮಣ್ಣಲ್ಲಿ ಸೇರ್ಕೊಬಾರ್ದು.
ಹ್ಞೂ, ಅದು ಎಷ್ಟೊಂದು ಆಗ್ಬಿಟ್ಟವೆ ಗೊತ್ತಾ? ಸುಮಾರು ಕ ಹೆಂಗೋ ಕಡಿಮೆ ಮಾಡಿದ್ದೀನಿ.
ಇದ್ರಾಗೆ ಸೈ ಮಳೆಗ ಇದಕ್ಕೂ ಬಂದವಲ್ಲ ಅಂತ ಗೊತ್ತಪ್ಪ.
ಮಳೆಗೆ ಬಂದಿಲ್ಲ ಅವು. ಬರ್ತಿದ್ಯಾ?
ಏತಿಗೆ ಓಡಾಡ್ತಾನೆ ಒಳ್ಳೆ
ಬಾವಳ ಹತ್ರ ಹೋಗ್ಬೇಡ, ಹೊಂಟೈತಾಳೆ ಮನೆಗೆ, ಬಾ ನೀನು.
ಹೋಗು, ಬರ್ತಾ.
ಟುಫಿ ಬಂದ ನೋಡಿ. ಬೆಳಗಿನ ತಿಂಡಿ ಮಾಡ್ತಾಯಿದ್ದೀನಿ. ತಿಂಡಿ ಏನಪ್ಪ ಅಂದರೆ ಉಪ್ಪಿಟ್ಟು. ಉಪ್ಪಿಟ್ಟಿಗೆ ತರಕಾರಿ ಎಲ್ಲ ಹಾಕಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ತರಕಾರಿ ಹಾಕಿ ಇಲ್ಲಿ ರವೆ ಹುರಿದು ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ರವೆ ಹುರಿದು ಇಟ್ಟಿದ್ದೀನಿ. ಎಲ್ಲ ನಾನು ಎಣ್ಣೆಯಲ್ಲೇ ಫ್ರೈ ಮಾಡ್ಕೊತೀನಿ, ಬೇರೆ ಬೇಯಿಸ್ಕೊಳಕ್ಕೆ ಹೋಗಲ್ಲ. ಒಟ್ಟಿಗೆ ಎಲ್ಲ ಬೇಯಿಸ್ಕೊತೀನಿ. ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ತರಕಾರಿ, ಟೊಮೊಟೊ ಎಲ್ಲ ಹಾಕಿ ಒಟ್ಟಿಗೆ ಬೇಯಿಸ್ಕೊಂಡು ಎಷ್ಟು ಅಳತೆ ನೀರು ಬೇಕು ಅಷ್ಟು ಅಳತೆ ನೀರು ಹಾಕ್ಕೊಂಡು ರೆಡಿ ಮಾಡ್ಕೊತೀನಿ ಉಪ್ಪಿಟ್ಟನ್ನ. ಮಾಡ್ತಾಯಿರೋದು ಅಕ್ಕಿ ನುಚ್ಚಿನ ಉಪ್ಪಿಟ್ಟಿದು. ಅದಕ್ಕೋಸ್ಕರ ನಾನು ಎರಡು ಒಂದು ಕಪ್ಪು ರವೆ ತೊಗೊಂಡಿರೋದ್ರಿಂದ ಅಕ್ಕಿ ನುಚ್ಚು ಎರಡು ಕಪ್ಪು ನೀರನ್ನ ನಾನು ಇದಕ್ಕೆ ಯೂಸ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಅದು ಅಕ್ಕಿ ನುಚ್ಚಾಗಿರೋದ್ರಿಂದ ಜಾಸ್ತಿನೇ ಇದಾಗುತ್ತೆ, ಬೇಯ ಬೇಯೋಕ್ಕೆ ನೀರು ಜಾಸ್ತಿ ಬೇಕಾಗುತ್ತೆ ಅದಕ್ಕೆ. ಅದಕ್ಕೋಸ್ಕರ ಎರಡು ಕಪ್ ನೀರು ಹಾಕಿದ್ದೀನಿ ಒಂದು ಕಪ್ಪು ರವೆಗೆ. ಎಷ್ಟು ಬೇಕಷ್ಟು ಉಪ್ಪು, ನಮಗೆ ನಮ್ಮ ಅಳತೆಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ನಾನು ಇವಾಗಲೇ ಸೇರಿಸ್ಕೊತಾ ಇದ್ದೀನಿ. ನೀರು ಕುದೀತಾ ಇದೆ, ಉಪ್ಪು ಇದೆಲ್ಲ ತರಕಾರಿ ಎಲ್ಲ ಬೆಂದಿರುತ್ತೆ. ಇವಾಗ ಇವಾಗ ನಾನು ಹುರಿದಿಟ್ಕೊಂಡಿರೋಂಥ ರವೆನ ಇದಕ್ಕೆ ಸೇರಿಸ್ತಿದ್ದೀನಿ.
ಉಪ್ಪಿಟ್ಟು ಇವಾಗ ಇನ್ನೊಂದು ಸ್ವಲ್ಪ ಬೇಯಬೇಕಿದು, ರವೆ ನುಚ್ಚೆಲ್ಲ ಹಂಗೆ ಇರುತ್ತೆ, ಇದು ಬೇಯಬೇಕು. ಬೇ ಇನ್ನೊಂದು ಸ್ವಲ್ಪ ಬೆಂದ ಮೇಲೆ ಸ್ವಲ್ಪ ಗಟ್ಟಿಯಾಗುತ್ತೆ. ಐದು ನಿಮಿಷ ಹಂಗೆ ಹಾಗೆ ಮುಚ್ಚಿ ಇಟ್ಟಿದ್ದೀನಿ, ಸಣ್ಣ ಉರಿ ಮಾಡಿ ಇಟ್ಟಿದ್ದೀನಿ. ಇವಾಗ ರಾಖಿಗೆ ಊಟ ಮಾಡಿಸ್ಬೇಕು. ಅವನಿಗೆ ಪೆಡ್ಡಿಗೇರಿ ಎಲ್ಲ ಹಾಲಲ್ಲಿ ನೆನೆ ಹಾಕಿ ಎಲ್ಲ ರೆಡಿ ಮಾಡಿದ್ದೆ. ಅದು ಉಣ್ತಿಲ್ಲ ಇವನು, ಹಂಗೆ ಹಾಕಿದ್ರೆ ತಿನ್ನೋದೇ ಇಲ್ಲ. ಅದಕ್ಕೋಸ್ಕರ ನೆನೆ ಹಾಕ್ಬಿಟ್ಟು ಕಲಸಿ ತಿನ್ನಿಸ್ತೀನಿ. ಇವಾಗ ಬೆಂದು ಸರಿಯಾದ ಅಳತೆಯಲ್ಲಿ ಉಪ್ಪಿಟ್ಟು ರೆಡಿಯಾಗಿದೆ ನೋಡಿ. ಒಂದು ಐದು ನಿಮಿಷ ಸಣ್ಣ ಉರಿ ಮಾಡಿಟ್ಟಿದ್ದೆ, ಉಪ್ಪಿಟ್ಟು ರೆಡಿಯಾಗಿದೆ.